ನನ್ನ ವಿರುದ್ಧ ಯಾರಾದರೂ ಕೇಸ್ ಹಾಕಿದ್ರೆ ತಕ್ಷಣ ನಾನು ಏನು ಮಾಡಬೇಕು ಅಂತೇಳಿ, ನನ್ನ ವಿರುದ್ಧ ಕೇಸ್ನ ಯಾರು ಹಾಕ್ತಾರೆ, ಯಾಕೆ ಹಾಕ್ತಾರೆ, ಯಾವ ರೀತಿ ಕೇಸ್ ಹಾಕ್ತಾರೆ ಅನ್ನೋದನ್ನ ನಾವು ಫಸ್ಟು ಬೈಫರ್ಕೇಟ್ ಮಾಡ್ಕೋಬೇಕು ಸರ್. ಈ ಕೇಸಲ್ಲಿ ಸರ್, ನಮ್ಮ C R P C B N N S ಅಲ್ಲಿ sir, most important types of cases ಅಂತ ಅಂದ್ರೆ sir, cognizable case, non cognizable case, bailable case, non bailable ಕೇಸ್ಗಳಂತ ಹೇಳ್ತೀವಿ sir. Cognizable case, non cognizable case ಅಂತ ಅಂದ್ರೆ ಸರ್, ಸಂಜ್ಞೆಯ ಅಪರಾಧ, ಅಸಂಜ್ಞೆಯ ಅಪರಾಧ. ಇದರಲ್ಲಿ ಸೀರಿಯಸ್ ಇನ್ ನೇಚರ್ ಇರೋಂಥದ್ದು ನಿಮಗೆ ಕಾಗ್ನೈಸೇಬಲ್ ಕೇಸು. ಇದನ್ನ ಮ್ಯಾಜಿಸ್ಟ್ರೇಟ್ಗೆ ಅವರು ಪೊಲೀಸ್ನವರು ರಿಪೋರ್ಟ್ ಮಾಡೇ ಮಾಡ್ತಾರೆ ಇಂಥ ಪ್ರಕರಣಗಳನ್ನ. ಇದು ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯುವಂಥ ಕೇಸು. ಇನ್ನು sir, non cognizable case non cognizable case ಅಂತ ಅಂದ್ರೆ ಇದು ಸಣ್ಣ ಪುಟ್ಟ ಜಗಳಗಳು, ಪೊಲೀಸ್ ಸ್ಟೇಷನ್ ಒಳಗಡೆನೆ ಬಗೆಹರಿಯುವಂಥ ಜಗಳಗಳು. ಇದಕ್ಕೆ ಯಾವುದೇ ರೀತಿ ಮ್ಯಾಜಿಸ್ಟ್ರೇಟರ್ ಅನುಮತಿ ಏನು ಬೇಕಾಗಿರಲ್ಲ ಆ, ಇಂಥ ಕೇಸ್ಗಳು. ಮತ್ತೆ ಇನ್ನು bailable case, non bailable case. Bailable case ಅಂತ ಅಂತ ಅಂದ್ರೆ ನಾವು ಪ ಏಳು ವರ್ಷದ ಒಳಗಡೆ ಇರೋಂಥ ತಪ್ಪೆಸಗಿದ್ರೆ, ಮೂರರಿಂದ ಏಳು ವರ್ಷದ ಒಳಗಡೆ ಆ, ಇರೋಂಥ ಪ್ರಕರಣಗಳಿಗೆ ನ್ಯಾ- ಅಲ್ಲೇ ಸ್ಟೇಷನಲ್ಲೇ ಬೇಲ್ ಕೊಡಬಹುದು.